ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಇವತ್ತಿನ ದಿನ ಅತಿ ಕಡಿಮೆ ಅವಧಿಯಲ್ಲಿ ನಾವು 80ಕ್ಕೆ 80 ಅಂಕಗಳನ್ನು ಪಡೆದುಕೊಳ್ಳುವುದು ಹೇಗೂ, ಅದೇ ರೀತಿಯಾಗಿ ಯಾವ ರೀತಿ ಅಧ್ಯಯನ ಮಾಡಬೇಕು ಅನ್ನುವಂಥದ್ದನ್ನು ನಾನೇನು ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ಹೇಳ್ತಾ ಇದ್ದೀನಿ. ಮತ್ತು ಟೋಟಲ್ ನಮ್ಮ ಈ ಒಂದು ಪುಸ್ತಕದಲ್ಲಿ ಅಂದ್ರೆ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂಗೆ ಒಟ್ಟು ಎಷ್ಟು ಪ್ರಶ್ನೆಗಳಿದಾವ ಮತ್ತು ನಾವು ಯಾವ ರೀತಿಯಾಗಿ ಆ ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದ್ದಾದ್ರೆ ನಮಗೆ 80 ಮಾರ್ಕ್ಸ್ ಬರಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ರ ಕುರಿತು ನಾನೇನು ಮಾಡ್ತಾ ಇದ್ದೀನಿ ಅಂತಂದ್ರೆ ಚರ್ಚೆ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ನವೆಂಬರ್ 10 ಅದ ರೀ. ಹಾಗಾಗಿರೋದ್ರಿಂದ ಡಿಸೆಂಬರ್, ಜನವರಿ, ಫೆಬ್ರವರಿ 28ಕ್ಕೆ ನಿಮ್ದು ಏನದಪ್ಪ ಅಂತಂದ್ರೆ ಪರೀಕ್ಷೆ ಅದ. ಅವಾಗ ನವಂಬರಿಗೆ 10 ಅಂತಂದ್ರೆ ಇನ್ನು 20 ದಿವಸ ಉಳಿತ್ರಿ. ಮುಂದೆ ಎಷ್ಟಪ್ಪ ಅಂತಂದ್ರೆ ಡಿಸೆಂಬರ್ ಮತ್ತು ಜನವರಿ ಎರಡು 31 31 ಅಂದ್ರೆ 62, 62 ಪ್ಲಸ್ ಇದು 20 ಅಂದ್ರೆ 82 ದಿನ ಉಳಿತ್ರಿ. ವಾರ್ಷಿಕ ಪೇಪರ್ ನಿಮ್ದು ಎಷ್ಟು ದಿವಸ ಉಳಿತ್ರಿ? 82. 82 ದಿನದೊಳಗೆ ನಾ ನಿಮಗ ಇಲ್ಲಿ ನೋಡ್ರಿ, 82 ದಿನ ಅದ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ನಿಮಗೆ ಬರೀ 80 ದಿವಸದೊಳಗನೆ ಕಂಪ್ಲೀಟ್ ಕವರ್ ಅಭ್ಯಾಸ ಮಾಡೋದು ಹೆಂಗಂತ ನಾ ಹೇಳ್ಕೊಂತ ಹೋಗ್ತೀನಿ. ಮೊದಲೇದು ಏನಪ್ಪಾ ಅಂತಂದ್ರ ಟೋಟಲ್ ನಮ್ದು ಫಸ್ಟ್ ಚಾಪ್ಟರ್ದಿಂದ 9 ಚಾಪ್ಟರ್ ಒಳಗ ಒಂದು ಮಾರ್ಕ್ಸಿಗಾಗಿ ಇಲ್ಲೇ ಇದು ಮಾರ್ಕ್ಸ್ ಕ್ವಶನ್ ನಂಬರ್ ಎಷ್ಟು ಅದಾವಪ್ಪ ಅಂತಂದ್ರ ನಾ ಟೋಟಲ್ ಸ್ಟಡಿ ಮಾಡ್ಕೊಂಡು ಬಂದೀನ್ರಿ. 294 ಪ್ರಶ್ನೆ ಅದಾವ ಪುಸ್ತಕದಿಂದ. ಎಷ್ಟು ಅದಾವ್ರಿ? 294 ಪ್ರಶ್ನೆ ಅದಾವ. ಇನ್ನು ಅದೇ ರೀತಿಯಾಗಿ 2 ಮಾರ್ಕ್ಸಿಗೆ ಸಂಬಂಧಿಸಿದಂಗ ನಮ್ಗ 151 ಪ್ರಶ್ನೆ ಅದಾವ. ಎಷ್ಟ್ರಿ? 151. ಇನ್ನ ಅದೇ ರೀತಿಯಾಗಿ 5 ಮಾರ್ಕ್ಸಿಗೆ ಸಂಬಂಧಿಸಿದಂಗ ನಮ್ಗೇನಾಗಿದಪ್ಪ ಅಂತಂದ್ರ 126 ಪ್ರಶ್ನೆ ಅದಾವ. ಎಷ್ಟು? ಓಕೆ. ಇನ್ನ 10 ಅಂಕಕ್ಕಾಗಿ ನಮಗ 61 ಪ್ರಶ್ನೆಗಳಿದಾವೆ. ಎಷ್ಟದಾವ್ರಿ? ಇನ್ನ ಇವುಗಳನ್ನ ನಾನು ನೋಡ್ತಾ ನಿಮಗ ಹೆಂಗ ಹೇಳಬೇಕು ಅನ್ನುವಂಥದ್ರ ಕುರಿತು ಇಲ್ಲೇ ಹೇಳ್ತಾ ಹೋಗ್ತಾ ಇದ್ದೀನಿ. ಈಗ ಇಷ್ಟು ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು? 294, 294 ಅಂತಂದಾಗ ಇಲ್ಲಿ ಡಿವೈಡೆಡ್ ಬೈ 294 ಡಿವೈಡೆಡ್ ಬೈ ಎಷ್ಟು ಮಾಡೋದ್ರಿ? 80. ಎಷ್ಟು ಬರ್ತದ ಡೈಲಿಗೆ? 3ರಿಂದ 4, 3ರಿಂದ ಈಗ 8 ಮೂರ್ಲೆ 24, ಕರೆಕ್ಟಾ? 8 ನಾಲ್ಕಲೆ 32 ಆಗ್ತದೆ. ಅಂದಾಗ ಇಲ್ಲೇ ಎಷ್ಟಪ್ಪ ಅಂತಂದ್ರ 240ಕ್ಕೆ ಸಂಬಂಧಿಸಿದಂಗ ನಾವು ಲೆಕ್ಕ ಹಾಕಿದಾದ್ರೆ ಮೂರು ಪ್ರಶ್ನೆ ಡೈಲಿ ಒಂದು ಮಾರ್ಕ್ಸಿಂದು ಮೂರು ಪ್ರಶ್ನೆ ಬೈಹಾರ್ಟ್ ಮಾಡೋ ಜಾಗದಾಗ ನೀವು ನಾಲ್ಕು ಬೈಹಾರ್ಟ್ ಮಾಡಿದ್ರಿ ಅಂತ ಇಟ್ಕೊಳ್ರಿ. ನಿಮ್ಗೆ ಕಡಿಮೆ ಟೈಮ್ ಒಳಗೆ ಎಲ್ಲಾನು ಮಾರ್ಕ್ಸ್ ನಿಮ್ಮ ಜೇಬ್ನ್ಯಾಗ ಬರಬೇಕು ಅಂದ್ರೆ ಕಂಪಲ್ಸರಿ ನೀವೇನು ಮಾಡ್ಬೇಕ್ರಿ? ಡೈಲಿ ನಾಲ್ಕು ಪ್ರಶ್ನೆ, ಭಾಳ ಗುದ್ದಾಡುವಂಗಿಲ್ರಿ. ಪ್ರತಿಯೊಂದು ಪಾಠದಾಗಿಂದ ಪ್ರತಿಯೊಂದು ಪ್ರಶ್ನೆ ಒಂದು ಬಿಡುವಂಗಿಲ್ಲ. ಆ ರೀತಿಯಾಗಿ ನಾವು ಅಭ್ಯಾಸ ಮಾಡಿದ್ದಾದ್ರೆ 30 ಮಾರ್ಕ್ಸ್ ನಮ್ಮ ಜೇಬ್ನ್ಯಾಗ ಬರ್ತದ. ಅದಕ್ಕೆ ಇಲ್ಲಿ ನಾವೇನು ಮಾಡ್ಬೇಕ್ರಿ? ದಿವ್ಸಿಗೆ ನಾಲ್ಕು ಪ್ರಶ್ನೆ ಒಂದು ಅಂಕದ್ದು ಬೈಹಾರ್ಟ್ ಮಾಡ್ತಾ ಹೋಗೋದು. ಈಸಿ ಆಗ್ತದ, ಬೈಹಾರ್ಟ್ ಆಗ್ತದ ನಿಮಗೊಂದು. ಈಗ ಯಾಕ ಎಷ್ಟೋ ಬೈಹಾರ್ಟ್ ಮಾಡಿ ಇಟ್ಟಿರಿ, ಇನ್ನು ಕೆಲವು ಅಷ್ಟ ಉಳ್ದಾವ್ರಿ. ಹಂಗಾಗಿರೋದ್ರಿಂದ ಅದನ್ನ ಏನು ಮಾಡೋದು? ಯಾವ ಬರ್ತಾವೋ ರೈಟ್ ಮಾರ್ಕ್ ಹಾಕೋದು, ಯಾವ ಬರೋದಿಲ್ಲ ಅವು ಬೈಹಾರ್ಟ್ ಮಾಡ್ಕೊಂತ ಹೋಗೋದು. ಅವಾಗ ನಮಗೆ 80 ದಿವಸ ಹತ್ತಂಗಿಲ್ರಿ. ಅಷ್ಟ್ರೊಳಗೆ ನಾವೇನು ಮಾಡ್ತೀವಿ? ಇವು ಕ್ವಶನ್ನ ಬೈಹಾರ್ಟ ಆಗ್ತದ. ಆಯ್ತಪ್ಪ ಅಂತಂದ್ರೆ ನಿಮ್ಮ ಜೇಬ್ನ್ಯಾಗ ಎಷ್ಟು ಬರ್ತದ್ರಿ ಮಾರ್ಕ್ಸ್? 20 ಗ್ಯಾರಂಟಿ. ಯಾಕಂದ್ರೆ ಒಂದು ಮಾರ್ಕ್ಸಿನ ಎಷ್ಟು ಅದಾವ್ರಿ ಕ್ವಶನ್? 20 ಅದಾವ. ಇನ್ನ ನಮ್ಗೆ ಎರಡು ಮಾರ್ಕ್ಸಿಗೆ ಸಂಬಂಧಿಸಿದಂಗ 151 ಅದಾವ. 151 ಡಿವೈಡೆಡ್ ಬೈ ಏನ್ ಮಾಡೋದ್ರಿ? ಮತ್ತ 80ಕ್ಕೆ. ಯಾಕಂದ್ರೆ 80 ದಿವಸ ಅದಾವ. ಹಿಂಗ ಯಾರು ಹೇಳಂಗಿಲ್ರಿ. ಹೇಳಿದ್ದಾದ್ರ ಎಲ್ಲಾ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ತಗೋತಾವ. ನಾ ಪ್ರತಿ ವರ್ಷ ಇದನ್ನ ಹೇಳ್ತಿರ್ತೀನಿ ರೀ. ಯಾಕಂತಂದ್ರೆ ಪರೀಕ್ಷೆ ಹತ್ರ ಬಂದಾಗ ನಾವು ಅದನ್ನ ನೆನಪು ಮಾಡಿ ಕೊಡ್ಬೇಕಾಗ್ತದ. ಅವಾಗ ಈಗ 80ಕ್ಕೆ ಸಂಬಂಧಿಸಿದಾಗ ನಾವು ಲೆಕ್ಕ ಹಾಕಿದಾದ್ರೆ ಎಂಟು ಎರಡ್ಲೆ 16 ಆಗ್ತದೆ, ಹೌದಿಲ್ಲ? ಹಂಗಾಗಿ ಬರಂಗಿಲ್ಲ. ಅವಾಗ ಇಲ್ಲಿ ಏನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರ ಒಂದು ಒಂದು ಲೆಕ್ಕ ಹಾಕಿ ಇಲ್ಲಿ 80 ಅಂತ ಮಾಡ್ಬೇಕಾಗ್ತದ. ಎಷ್ಟು? 80. 80 ಅಂತ ಮಾಡಿದಾಗ ನಮ್ಗೆ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಒಂದಕ್ಕೆ ಒಂದು ಇಡ್ತೀವಿ, ಇಲ್ಲಿ ಐದರಾಗ ಎಂಟು, 15ರಾಗ ಎಂಟು ಹೋದ್ರ ಏಳು. ಆಮೇಲೆ ಮತ್ತೆ ಪಾಯಿಂಟ್ ಇಟ್ಟು ನಾವು ಲೆಕ್ಕ ಹಾಕಿದ್ದಾದ್ರೆ ನಮ್ಗೇನಾಗ್ತದ? ಅಟ್ಲೀಸ್ಟ್ ಎರಡು ಕ್ವಶನ್ ಬೈಹಾರ್ಟ್ ಮಾಡ್ಬೇಕಾಗ್ತದೆ. ಎಷ್ಟ್ರಿ? ಡೈಲಿ ಎರಡು ಆಗ್ತೈತಿ ನಮ್ಮ ಕಡೆ. ಎರಡು ಮಾರ್ಕಿಂದ ಎಷ್ಟ್ರಿ? ಎರಡು ಪ್ರಶ್ನೆ. ಇನ್ನು ಈ ಎರಡು ಪ್ರಶ್ನೆಗೆ ಸಂಬಂಧಿಸಿದಂಗ ಫಸ್ಟ್ ಚಾಪ್ಟರ್ ಹಿಡಿದು ಐದನೇ ಚಾಪ್ಟರ್ ತನ ನೀವು ಎಷ್ಟೋ ಪ್ರಶ್ನೆಗಳನ್ನು ಬೈಹಾರ್ಟ್ ಮಾಡಿದ್ದು ಅದಾವ, ಅದಾವೋ ಇಲ್ಲೋ? ಪರ್ಫೆಕ್ಟ್ ಐತಿ ಅಂದ್ರೆ ಬಿಡ್ರಿ. ಪರ್ಫೆಕ್ಟ್ ಇದ್ದಿದ್ದಿಲ್ಲ ಅಂತಂದ್ರೆ ನೀವೇನ್ ಮಾಡ್ರಿ? ಅದನ್ನ ಕಂಪಲ್ಸರಿ ಎರಡು ಬೈಹಾರ್ಟ್ ಮಾಡ್ಕೊಂತ ಹೋಗೋದು. ಆರಾಮಾಗಿ ಆಗ್ಲಿ, ಟೆನ್ಷನ್ ಫ್ರೀ. ಹೇಳ್ತಾರೆ ನೋಡ್ರಿ, ಬಹಳ ಒಳ್ಳೆ ನಮ್ಮ ಮಿಸ್ಸು, ಏನ್ ಹೇಳಿದ್ರು ಎಸ್ ಎಸ್ ನಗ್ನಾಗ್ತಾ ಮಾತಾಡ್ತಾರ.
ಫೇಮಸ್. ಆ ಸ್ಕೂಲ್ಗೆಲ್ಲ ಫೇಮಸ್ ಟೀಚರ್ ಆಗ್ಬೇಕು ಅಂತಂದ್ರ ನಿಮ್ಮ ಹೆಲ್ಪ್ ಬೇಕು. ಹೆಲ್ಪ್ ಹೆಂಗ? ನೀವು ಅಭ್ಯಾಸ ಮಾಡಿದ್ರಿ ನಕ್ಕೊಂತ, ನಾವು ನಕ್ಕೊಂತಿರ್ತೀವಿ. ನೀವು ಅಭ್ಯಾಸ ಮಾಡ್ಲಿಲ್ಲ ಅಂತಂದ್ರೆ ನಾವು ಸೀರಿಯಸ್ ಆಗ್ಬೇಕಾಗ್ತದೆ, ಹೌದಾ ಇಲ್ಲ? ಅದಕ್ಕೆ ಈಸಿಯಾಗಿ ನಾವೇನ್ ಮಾಡಿದ್ರಿ, ಡೈಲಿ ಇಲ್ಲಿ 4 ಪ್ರಶ್ನೆ ಬರಟ್ ಮಾಡಿದ್ರಿ, ಇಲ್ಲಿ 2 ಪ್ರಶ್ನೆ ಬರಟ್ ಮಾಡಿದ್ರಿ, ಕರೆಕ್ಟಾ? ಇನ್ನು ಇವು 126 ಅದಾವಪ್ಪ ಅಂತ ಎದೆ ಹೊಡ್ಕೊಳ್ಳೋದು ಬೇಡ. ಏನ್ರಿ 126 ಅದಾವ, ಹೆಂಗ್ ಮಾಡೋದು ಅಂತ. ಯಾಕಂತಂದ್ರ 3 ತಿಂಗಳು, ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ. ಈಗ 20 ದಿನದೊಳಗೆ ನಮಗೆ 2 ವಾರ ಸಿಗ್ತಾವ್ರಿ, ಹೌದಾ? ಮುಂದೆ ಅವು 8 ವಾರ. ಎಷ್ಟ್ರಿ? 8 ವಾರ. ನಾಲ್ಕು ನಾಲ್ಕು ಒಂದು ತಿಂಗಳಿಗೆ 4 ವಾರ, ಕರೆಕ್ಟ್ ಇಲ್ಲ? 8 ವಾರ ಸಿಗ್ತೈತಿ ಅಂತ ಅಂದಾಗ ನಮಗೆ ಎಷ್ಟು ವಾರ ಅದು ಟೋಟಲ್? 10 ವಾರ ಅದು. 10 ವಾರದೊಳಗೆ ನಾವು ವಾರಕ್ಕೆ ಒಂದು ಪ್ರಶ್ನೆ ಬಹಾಟ್ ಮಾಡೀವಿ ಅಂತಂದ್ರು, ಈಗಾಗಲೇ ನೀವು 5 ಚಾಪ್ಟರ್ ಒಳಗಾಗೆ ಎಷ್ಟೋ ಕ್ವಶನ್ಸ್ಗಳನ್ನು ಬಹಾಟ್ ಮಾಡಿದ್ದೀರಿ. ಈಗ ಫಾರ್ ಎಕ್ಸಾಂಪಲ್ 1935 ಆ್ಯಕ್ಟ್ ಬಹಾಟ್ ಮಾಡೋ ಅವಶ್ಯಕತೆ ಇಲ್ಲ, 47ರದ್ದು ಬಹಾಟ್ ಮಾಡೋ ಅವಶ್ಯಕತೆ ಇಲ್ಲ, ಪ್ರಥಮ ಸಾರ್ವತ್ರಿಕ ಚುನಾವಣೆ ಬೇಡ ಅವಶ್ಯಕತೆ ಇಲ್ಲ. 2ನೇ ಚಾಪ್ಟರ್ಗೆ ಸಂಬಂಧಿಸಿದಂಗೆ ಚುನಾವಣಾ ಸುಧಾರಣೆಗಳಿರ್ಬೋದು, ಅಥವಾ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳಿರ್ಬೋದು, ಅಥವಾ ಮತ್ತಿನ್ನೇನಪ್ಪ ಅಂತ ಬಹುಪಕ್ಷ ಪದ್ಧತಿಯ ಸ್ವರೂಪ, ಇವೇನು ಬಹಾಟ್ ಮಾಡೋ ಅವಶ್ಯಕತೆ ಇಲ್ಲ, ಅದಾವೇನು. ಇನ್ನು ಅದೇ ರೀತಿಯಾಗಿ 3ನೇ ಚಾಪ್ಟರ್ಗೆ ಸಂಬಂಧಿಸಿದಂಗೆ ನಾವು ನೋಡಿದ್ದಾದ್ರೆ ನಾಗರಿಕ ಸೇವಾ ವರ್ಗದ ಲಕ್ಷಣ ಬಂದು ಬರ್ತದೆ. ಇನ್ನು ಅದೇ ರೀತಿಯಾಗಿ ಜಿಲ್ಲಾಧಿಕಾರಿ 5 ಕಾರ್ಯಗಳು ಬಂದ ಬರ್ತದೆ. ಇನ್ನು ಏನಾದ್ರು ನಿಮ್ಗೆ ಡೌಟ್ ಇತ್ತಪ್ಪ ಅಂತಂದ್ರೆ ಮುಖ್ಯದರ್ಶಿಯ ಕಾರ್ಯಗಳು ಮತ್ತು ಅಧಿಕಾರ ಅನ್ನುವಂಥ ರೀತಿಯೊಳಗೆ ಅದು ಒಂದು ಸ್ವಲ್ಪ ಎಲ್ಲೋ ಡೌಟ್ ಇರ್ತದ್ರಿ, ಅದೊಂದು ಸ್ವಲ್ಪ ಮಾಡಿದ್ರೆ ನಿಮ್ದು ಮುಗ್ದ ಹೋತ್ರಿ. ಇನ್ನು 4ನೇ ಚಾಪ್ಟರ್ಗೆ ಸಂಬಂಧಿಸಿದಂಗೆ ಹೆಂಗದ ರೀ, ಅಲ್ಲೆಲ್ಲ ಹಿಂದುಳಿದ ವರ್ಗ, ದಲಿತ ವರ್ಗ, ಮಹಿಳಾ ವರ್ಗ ಹಿಂಗೆ ಸಂಬಂಧಿಸಿದಂಗೆ ಸಾಮಾಜಿಕ ಚಳವಳಿಗಳದಾವ ನೋಡ್ರಿ. ಈಗಾಗಲೇ ನಿಮ್ಗೆ ಮಹಿಳೆಯರಿಗೆ ಸಂಬಂಧಿಸಿದಂಗೆ, ರೈತರಿಗೆ ಸಂಬಂಧಿಸಿದಂಗೆ ಎಲ್ಲ ಪ್ರಾಬ್ಲಮ್ ಗೊತ್ತಿದ್ದದ್ದು ಅದ. ಒಂದು ಬರಾಟ್ ಮಾಡಿದ್ರೆ ಇನ್ನೊಂದು ಬರಾಟಕ್ಕೆ ಲಿಂಕ್ ಆಗತ್ತದ. ಈಗ ಹಿಂದುಳಿದ ವರ್ಗಕ್ಕೆ ತಗೋತೀರಿ, ಅದು ದಲಿತ ವರ್ಗಕ್ಕೆ ಸಂಬಂಧಿಸಿದಂಗೆ ಬರ್ತದ. ಹಂಗಾಗಿ ಅಲ್ಲಿ ನೀವು ಆರಾಮಾಗಿ ಈಸಿಯಾಗಿ ಬರೀ ಪಾಯಿಂಟ್ಸ್ ಬರಾಟ್ ಮಾಡಿ ಓದ್ಕೊಂಡಿದ್ದಾದ್ರೂ ನಿಮ್ಗೇನಾಗ್ತದೆ, ಕ್ವಶನ್ಸ ತಯಾರಿ ಆಗ್ತದೆ. ಇನ್ನು 5ನೇ ಚಾಪ್ಟರ್ಗೆ ಸಂಬಂಧಿಸಿದಂಗೆ ಇಂಪಾರ್ಟೆಂಟ್ ಈಗಾಗಲೇ ನಿಮಗೆ ಬರಾಟ್ ಮಾಡಿಸಿಟ್ಟಿನಿ. ಯಾವ್ದು ಹೇಳ್ರಿ? ಅಗತ್ಯಾಂಶಗಳು, ಪರಿಹಾರಗಳು, ತೊಡಕುಗಳು. ಯಾವ್ದ್ರದ್ರಿ? ರಾಷ್ಟ್ರದ, ಹೌದಾ ಇಲ್ಲ? ಹಂಗಾಗಿ ಅಲ್ಲಿ ಏನು ಚಿಂತೆ ಇಲ್ಲ. ಇನ್ನೇನಾರ ನೀವು ಚಿಂತೆ ಮಾಡೋರ್ದಿರ ದೊಡ್ಡದಾಗಿ ಏನಪ್ಪಾ ಅಂತಂದ್ರೆ ಅನಕ್ಷರತೆ, ಹೌದಾ ಇಲ್ಲ? ಕೋಮುವಾದ, ಭ್ರಷ್ಟಾಚಾರ, ಇವು 5 ಮಾರ್ಕ್ಸ್ ಇಷ್ಟ್ರೊಳಗೆ ಯಾವ್ದಾರ ಒಂದ್ರಾಗ ಬಂದ ಬರ್ತದ. ಮತ್ತ್ ನಾವು ಜನರಲ್ ಬರೆದ್ರು ಅಲ್ಲಿ ಬರ್ತದ ರೀ. ಏನ್ರಿ, ಜನರಲ್ ಬರೆದ್ರು ಸಹಿತ ತೊಡಕ್ ಹೆಂಗ ಆಗ್ತದ ಪ್ರಜಾಪ್ರಭುತ್ವಕ್ಕ ಅಂತ ಅನ್ನೋ ಪ್ರಶ್ನೆ ನಮಗೆ ಬರ್ತದ ಭಾಳ ಅಂತಂದ್ರೆ ಅದಕ್ಕಿಂತ ಹೆಚ್ಚಿಗೆ ಯಾವುದು ಬರೋದಿಲ್ಲ. ಹಂಗಾಗಿ 5ನೇ ಚಾಪ್ಟರ್ ನಮ್ಗೆ ಏನಾಗ್ತದ ರೀ, ಅಲ್ಲಿಗೆ ನಮ್ಗೆ ಗೊತ್ತಾಗ್ತದ. ಇನ್ನು 6ನೇ ಚಾಪ್ಟರ್ಗೆ ಸಂಬಂಧಿಸಿದಂಗ ಸಮ್ಮಿಶ್ರ ಸರ್ಕಾರ ಬರ್ತದ ರೀ. ಇದ್ರಾಗ ಯಾವ್ದ್ರಿ? ಸಮ್ಮಿಶ್ರ ಸರ್ಕಾರ ಬರ್ತದ. ಅದ್ರದ್ದೇ ಆದಂಥ ಲಕ್ಷಣಗಳು, ಗುಣಗಳು, ದೋಷಗಳು ಇವಿಷ್ಟು ಬಂದ್ರ ರೀ ಸಾಕ್ರಿ, ಅದ್ರ ಅವಶ್ಯಕತೆನೇ ಇಲ್ಲ. ಅಂದ್ರ ಟೆನ್ಷನ್ ತಗೊಂಡ್ರೆ ಟೆನ್ಷನ್ ಆಗ್ತದ, ಇಲ್ಲ ಅಂತಂದ್ರ ಇಲ್ಲ. ನಾವ್ ಏನ್ ಮಾಡುದ್ರಿ, ವಾರಕ್ಕೆ ಒಂದ್ ಕ್ವಶನ್ ನಾ ಅಂತೂ ಹೇಳ್ಕೊಂತ ಹೋಗ್ತೀನಿ, ಅದು ಯೂಟ್ಯೂಬಿಗೆ ಇರ್ಲಿ ಅಥವಾ ನಿಮಗರ ಇರ್ಲಿ. ವಾರಕ್ಕೆ ಒಂದು ಕ್ವಶನ್ ಇದ ಇಂಪಾರ್ಟೆಂಟ್ ಐತಿ, ಇದನ್ನ ನೀವು ಬೈಹಾರ್ಟ್ ಮಾಡ್ಲೇಬೇಕು ಅಂತಂದಾಗ ಅದು ಮಾಡಿದ್ರಿ ಅಂತ ಇಟ್ಕೊಳ್ರಿ. ವಾರ್ಷಿಕ ಪೇಪರ್ನಾಗ ಏನಾಗ್ತದ ರೀ, ಬಂದ ಬರ್ತದ. ಅವ್ರು ಕೊಡೋದು 9 ಪ್ರಶ್ನೆ ಕೊಟ್ಟಿರ್ತಾರೆ ನಮಗೆ ವಾರ್ಷಿಕ ಪೇಪರ್ನಾಗ. ಬರೀದ್ ಎಷ್ಟ್ರಿ? 6 ಅಷ್ಟೇ ರೀ, ಹೆಚ್ಚಿಗೆ ಏನು ಬರೆಯೋ ಅವಶ್ಯಕತೆ ಇಲ್ಲ. ನಾವು ಏನು ಬೈಹಾರ್ಟ್ ಮಾಡಿರ್ತೀವಿ ನೋಡ್ರಿ, ಅವೇ ಎಲ್ಲ ಕ್ವಶನ್ಸ್. ಮತ್ತು ನಾವು ಸ್ಪೆಷಲ್ ಏನು ಮಾಡ್ಬೇಕಪ್ಪ ಅಂತಂದ್ರೆ ಹಳಿ ಕ್ವಶನ್ ಪೇಪರ್ ಅದಾವ ನೋಡ್ರಿ, ನಿಮಗೆಲ್ಲ ಗೊತ್ತದ ಈಗಾಗಲೇ. ಆ 2023ರಿಂದ ಇಲ್ಲಿ ತನ 23, 24, 25 ನನ್ನ ಕಡೆ ಅದಾವ್ರಿ. ನಿಮ್ಗೆ ನಾ ಏನು ಮಾಡ್ತೀನಿ, ಅದನ್ನು ಚರ್ಚೆ ಮಾಡಿಸ್ತೀನಿ. ಮತ್ತು ಎಲ್ಲ ಕ್ವಶನ್ ಪೇಪರ್ ತೆಗೆದು ನೋಡಿದಾಗ ಯಾವ್ಯಾವ ಸೇಮ್ ಬರ್ತಾವ ನೋಡ್ರಿ, ಲಕ್ಷ ಕೊಡೋದ್ರ ಅದನ್ನು ಸೇಮ್ ಯಾವಾಗ ಬರ್ತಾವ ಅದನ್ನು ಮೊದಲು ಬಹಟ್ ಮಾಡಿ ತೆಗೆದು ಬಿಡೋದು, ಅರ್ಥ ಆಯ್ತಾ? ಆಮೇಲೆ ಎಂದರೆ ಒಮ್ಮೆ ಬಿದ್ದಿದ್ದು ಇರ್ತಾರ ಅದ್ರ ಕ್ವಶನ್ ಪೇಪರ್ನೇ. ಈಗ ಫಾರ್ ಎಕ್ಸಾಂಪಲ್ ದೇಶೀಯ ಸಂಸ್ಥಾನಗಳ ಏಕೀಕರಣ ಐತಿ ನೋಡ್ರಿ, ಅದಕ್ಕೆ ಸಂಬಂಧಿಸಿದಂಗೆ ಒಂದೇ ಸರಿ ಬಂದದ. ಅಂಥವು ಯಾವರೇ ಇದ್ದಿದ್ದಾದ್ರೆ ಅವು ಬಹಟ್ ಮಾಡಿ ಇಟ್ಕೊಳ್ಳೋದು. ನನಗೆ ಅನುಭವ ಅದ್ರ, ನಾ ಸೆಕೆಂಡ್ ಇಯರ್ಕಿದ್ದಾಗ ನನಗೆ ಅದು ನಮ್ಮ ಬ್ರದರ್ ಹೇಳಿದಾಗ ಅದೇ ರೀತಿ ಪ್ರಾಕ್ಟೀಸ್ ಮಾಡೀನಿ. ನಾ ಹೇಳಿ ನಿಮಗೆ, ಅದು ಒಂದೇ ಸಬ್ಜೆಕ್ಟ್ ಮಾಡಿದ್ದೀನಿ. ಅಕಸ್ಮಾತ್ ಎಲ್ಲ ಸಬ್ಜೆಕ್ಟ್ ಮಾಡಿದ್ದಾದ್ರೆ ನನ್ನ ದಿನ ಟಾಪ್ ಮೋಸ್ಟ್ ಸ್ಕೋರ್ ಆಗ್ತಿತ್ತು. ಆ ಒಂದೇ ಸಬ್ಜೆಕ್ಟ್ ಮಾಡಿದಾಗ 97 ಬತ್ರಿ ಆಗಿನ ಕಾಲದಾಗ, 100ಕ್ಕೆ 100 ಇದ್ದಲ್ಲೇ ಎಷ್ಟು ಬಿತ್ರಿ? 97. ಅಂದಾಗ ಮತ್ತು ನೀವು ಆರಾಮಾಗಿ ಇಷ್ಟೆಲ್ಲ ಕ್ವಶನ್ ಗೊತ್ತಿದ್ದವ ನೀವು ಬೈಹಾರ್ಟ್ ಮಾಡ್ತಾ ಹೋಗ್ಬೇಕು. ಇನ್ನು ಬೈಹಾರ್ಟ್ ಮಾಡುವಾಗ ಮೆಥಡ್ ಭಾಳ ಇಂಪಾರ್ಟೆಂಟ್ ಐತಿ. ಏನು ಮೆಥಡ್ ಅಂತಂದ್ರೆ ಮೊದಲು ಟೀಚಿಂಗ್ ಪಾಯಿಂಟ್ಸ್ ಬೈಹಾರ್ಟ್ ಮಾಡ್ತೀವಿ. ಯಾಕ ನಮ್ಗೇನು ಬರಲಿಲ್ಲ ಅಂತಂದ್ರು ಟೀಚಿಂಗ್ ಪಾಯಿಂಟ್ಸ್ ನಾವು ಅಷ್ಟ ಬರೆದು ಬಂದೀವಿ ಅಂದ್ರೂ ಆ ಬರೀ ಟೀಚಿಂಗ್ ಪಾಯಿಂಟ್ಸ್ಗೆ ನಮ್ಗೆ 2 ಮಾರ್ಕ್ಸ್ ಸಿಗ್ತೈತ್ರಿ. ಎಷ್ಟು ಮಾರ್ಕ್ಸ್ ಸಿಗ್ತೈತ್ರಿ? 2 ಮಾರ್ಕ್ಸ್ ಸಿಗ್ತೈತಿ. ಮತ್ತು 10 ಮಾರ್ಕ್ಸಿನ ಟೀಚಿಂಗ್ ಪಾಯಿಂಟ್ಸ್ ಅಷ್ಟ ಬರೆದು ಬಂದಿರಿ ಅಂತಂದ್ರೆ 3 ಮಾರ್ಕ್ಸ್ ಸಿಗ್ತೈತ್ರಿ. ಅಂದಾಗ ಇವು 6 ಪ್ರಶ್ನೆ ಅಂದ್ರೆ 12 ಮಾರ್ಕ್ಸ್ ಬಿದ್ದು ಇಲ್ಲೇ.
ಮತ್ತ ಅವು ಎರಡು ಪ್ರಶ್ನೆ ಅಂತಂದ್ರ ಇಲ್ಲಿ 6 ಮಾರ್ಕ್ಸ್, ಇಲ್ಲಿ 18 ಮಾರ್ಕ್ಸ್ ಬಂತ್ರಿ. ಬರೀ ಪಾಯಿಂಟ್ಸ್ ಬರ್ದ್ರನ 18 ಮಾರ್ಕ್ಸ್ ಸಿಗ್ತರಿ ನಿಮಗೆ. ಕರೆಕ್ಟ್ ಇಲ್ಲ ಹೇಳೋದು? ಮತ್ತ ಈಗ 1 ಮಾರ್ಕ್ಸ್ 2 ಮಾರ್ಕ್ಸ್ ಮೊದಲೇ ಬೈಹಾರ್ಟ್ ಮಾಡಿರ್ತೀರಿ, ಅವು ನಿಮಗ 30 ಮಾರ್ಕ್ಸ್ ಜೇಬ್ನ್ಯಾಗ ಇದ್ದಂಗ. ಅವು 30 ಮತ್ತು ಇವು 18, 30 ಪ್ಲಸ್ 18 ಅಂದ್ರ 48. 2 ಮಾರ್ಕ್ಸ್ ಕಡಿಮೆ ರೀ. ಎದಕ್ಕೆ ಹೇಳ್ರಿ? ಸೆಕೆಂಡ್ ಕ್ಲಾಸ್ ಆಗಾಕ ಎಷ್ಟ್ರಿ? ಬರೀ 2 ಮಾರ್ಕ್ಸ್ ಕಡಿಮೆ. ಅದನ್ನ ಎಲ್ಲಿ ಗಳಿಸ್ತೀರಿ? ಅಕಸ್ಮಾತ್ ನೀವು ಏನಾರೇ ಎಕ್ಸ್ಪ್ಲನೇಷನ್ ಎಲ್ಲಾರ ಮಾಡಿದ್ರಿ ಮಟ್ಟಿದ್ರಿ ಅಂತಂದ್ರೆ ಅಲ್ಲಿ ಸಿಗ್ತದೆ. ಎಕ್ಸ್ಪ್ಲನೇಷನ್ ನೀವು ಮಾಡ್ಲಿಕ್ಕೆ ಈಗಾಗಲೇ ಮಾಡಿರ್ತೀರಿ, ನಿಮ್ಗೆ ಏನೂ ಬಂದಿಲ್ಲ ಅಂದ್ರೂ ಒಂದು 2-3 ಕ್ವಶನ್ ಬಂದಿರ್ತಾವ. ಮಾಡಿದ್ರೆ ಪರ್ಫೆಕ್ಟ್ ಮಾಡಿದ್ರೆ ಅವು ಕ್ವಶನ್ ಅರ್ಧಂಬರ್ಧ ಮಾಡುವಂಗಿಲ್ಲ, ತಿಳಿತಲ್ಲ? ಅವಾಗ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಅವು ಪರ್ಫೆಕ್ಟ್ ಯಾವ ಬರ್ತಾವಲ್ಲ ಅವು ನೀವು ಮೂರ ಬರ್ದಿರಿ ಅಂತಂದ್ರೆ 15 ಮಾರ್ಕ್ಸ್ ಸಿಗ್ತಾವ. ಎಷ್ಟ್ರಿ? 6 ಕ್ವಶನ್ ಒಳಗೆ 3 ಕ್ವಶನ್ ಬರೆದ್ರೆ 15 ಮಾರ್ಕ್ಸ್ ಸಿಗ್ತಾವ. 15 ಸಿಕ್ಕುಪ್ಪ ಅಂತಂದ್ರ ಇಲ್ಲಿ ಎರಡು ಹೆಂಗಪ್ಪ ಅಂತಂದ್ರ 6 ಮಾರ್ಕ್ಸ್ ತೆಗಿದ್ರಿ ಅಂದ್ರೆ 42ರೊಳಗೆ 15 ಕೂಡಿಸಿದ್ರೆ ಎಷ್ಟು ಆಗ್ತದೆ? ಇದು 7 ರೀ, 57. ಫಸ್ಟ್ ಕ್ಲಾಸ್ ಆಗಕ್ಕೆ ಎಷ್ಟು ಕಡಿಮೆ ಬಿದ್ದಿರಿ ಮಾರ್ಕ್ಸ್? 3 ರೀ. 10 ಮಾರ್ಕ್ಸ್ನ್ಯಾಗ ನೀವು ಪೂರಾ ಪಾಯಿಂಟ್ಸ್ ಬರೋದು ಅಲ್ಲಿ ಇಲ್ಲಿ ಎಲ್ಲರೂ ಒಂದೊಂದು ಎಕ್ಸ್ಪ್ಲನೇಷನ್ ಮಾಡಿರ್ತೀರಿ ಪಾಯಿಂಟ್ಸು ಅಂತಲ್ಲಿ ಒಂದು 3 ಹಾಕ್ತಾರ, ಬೇಡ 4 ಹಾಕ್ತಾರ, ಆರಾಮ್ ನಿಮ್ದು ಏನಾತ್ರಿ ಇಲ್ಲಿ 60 ಆತಂದ್ರ ಫಸ್ಟ್ ಕ್ಲಾಸ್. ನೋಡ್ರಿ ಎಷ್ಟು ಸರಳ ಐತಿ ಅಭ್ಯಾಸ ಮಾಡೋದು. ಅದಕ್ಕೆ ನಾ ಏನ್ ಹೇಳಕತ್ತೀನಪ್ಪ ಅಂತಂದ್ರ 10 ಮಾರ್ಕ್ಸಿಗೂ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕು. ಏನ್ ಮಾಡ್ಬೇಕ್ರಿ? 10 ಮಾರ್ಕ್ಸಿಗೆ. ಈಗ ನೋಡ್ರಿ ನಮ್ಗೆ 4 ತಿಂಗಳು ಐತ್ರಿ. ಎಷ್ಟೈತ್ರಿ? 4 ತಿಂಗಳು. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ. 4 ತಿಂಗಳು ಐತಿ ಅಂತಂದಾಗ ಒಂದು ತಿಂಗಳ ತನ ಒಂದು ಚಾಪ್ಟರ್. ಈಗ ನೋಡ್ರಿ ನಮ್ಗೆ 2ನೇ ಚಾಪ್ಟರ್, 5ನೇ ಚಾಪ್ಟರ್, 7ನೇ ಚಾಪ್ಟರ್, 8ನೇ ಚಾಪ್ಟರ್, ಇವು 4 ಚಾಪ್ಟರ್ದಾಗಿಂದ 2, 5, 7, 8 ಇಷ್ಟ ಚಾಪ್ಟರ್ದಾಗಿಂದ ನಮ್ಗೇನ್ ಬರ್ತಾವ್ರಿ? 4 ಕ್ವಶನ್ ಬರ್ತಾವ. ಎಷ್ಟು ಬರ್ತಾವ್ರಿ? 4 ಕ್ವಶನ್. ಅಂದ್ರ ಪ್ರತಿಯೊಂದು ಚಾಪ್ಟರ್ದಾಗಿಂದ ಒಂದೊಂದರ ಕ್ವಶನ್ ನಮ್ಗೆ ಏನಾಗ್ತದ್ರಿ? ಬಂದ ಬರ್ತದ. ಈಗ 2ನೇ ಚಾಪ್ಟರ್ನ್ಯಾಗ ನಮ್ಗೆ ಎಲ್ಲ ಬಂದದ್ದು ಅದಾವ್ರಿ. ಯಾವ್ದು ಹೇಳ್ರಿ? ಪಕ್ಷ ಪದ್ಧತಿಯ ಸ್ವರೂಪ ಇರ್ಬೇಕ್ರಿ, ಅಥವಾ ಯಾವ್ದ್ರಿ? ಚುನಾವಣಾ ಸುಧಾರಣೆಗಳು ನಿಮಗೆ ಗೊತ್ತದ, ಅಥವಾ ರಾಜಕೀಯ ಪಕ್ಷಗಳ ಕಾರ್ಯಗಳು, ಅಧಿಕಾರಗಳು. ಈ ಮೂರೊಳಗೆ ಒಂದು ಗ್ಯಾರಂಟಿ ಫಿಕ್ಸ್.
ಮೂರೊಳಗೆ ಯಾವ್ದು ಬರ್ತದ್ರಿ? ಒಂದ ಫಿಕ್ಸ್ ಇರ್ತದ. ಇನ್ನ ನಮಗ 5ನೇ ಚಾಪ್ಟರ್ ಒಳಗೆ ನಾ ಆಗ್ಲೇ ಹೇಳಿದೆ, ಅಗತ್ಯಾಂಶಗಳು, ತೊಡಕುಗಳು, ಪರಿಹಾರಗಳು. ಇದ್ರಾಗ ಒಂದು ಕಂಪಲ್ಸರಿ ಇರತೈತ್ರಿ. ಅಂದ್ರ ಅಗತ್ಯಾಂಶಗಳು 5 ಮಾರ್ಕ್ಸ್ ಕೇಳಿದ್ರು ಅಂತಂದ್ರ 10 ಮಾರ್ಕ್ಸ್ನಾಗ ಅದನ್ನ ಕೇಳಂಗಿಲ್ಲ. ಅವಾಗ ಏನ್ ಮಾಡ್ತಾರ್ರಿ, ಪ್ರಜಾಪ್ರಭುತ್ವಕ್ಕೆ ಸಂಬಂಧಿಸಿದಂಗ ತೊಡಕು ಅನ್ನುವಂಥದ್ದು ಅದಾವ ನೋಡ್ರಿ ಪ್ರಶ್ನೆ, ಅದ್ರಾಗಿಂದ ಒಂದು 5 ಮಾರ್ಕ್ಸಿಗೆ ಕೇಳ್ತಾರೆ. ಅವಾಗೆಲ್ಲ ಏನಾಗ್ತದ್ರಿ, 10 ಮಾರ್ಕ್ಸಲ್ಲಿ ಕವರ್ ಮಾಡ್ಕೋತಾರೆ. ಹಂಗಾಗಿ ಈ ಮೂರು ಕ್ವಶನ್ ನಿಮಗೆ ಬಂದ್ರೆ ನಿಮಗೆ 10 ಮಾರ್ಕ್ಸಿಂದ ಎರಡನೇ ಕ್ವಶನ್ ನಿಮ್ಗೆ ಏನಾಗ್ತದ್ರಿ, ಪರ್ಫೆಕ್ಟ್ ಆಗ್ತದೆ. ಇನ್ನು 7ನೇ ಚಾಪ್ಟರ್ ಒಳಗೆ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ಅಂತದ ರೀ. ಈ ಮೂರೊಳಗೆ ಒಂದು ಕಂಪಲ್ಸರಿ ಒಂದು 5 ಮಾರ್ಕ್ಸಿಗೆ ಬರ್ತದ ರೀ. ಮತ್ತು ಇನ್ನೊಂದು ಯಾವ್ದು ಬರ್ತೈತಪ್ಪ ಅಂತಂದ್ರೆ 10 ಮಾರ್ಕ್ಸಿಗೆ ಬರ್ತದೆ. ಅಂದಾಗ ನಮಗ ಇಲ್ಲಿ 10 ಮಾರ್ಕ್ಸ್ ಎರಡು ಕ್ವಶನ್ ನಾವು ಬರ್ದದ್ದಾದ್ರ ಏನಾಗ್ತದ್ರಿ, 20 ಮಾರ್ಕ್ಸ ಆರಾಮ ಸಿಗ್ತದ. ಆರಾಮ ಸಿಕ್ತಪ್ಪ ಅಂತಂದ್ರೆ ಇಲ್ಲಿ ನಾವು 20 ಜೋಡಿಸ್ಕೊಂಡಿವಿ ಅಂತಂದ್ರೆ ಎಷ್ಟೈತ್ರಿ, 77 ಮಾರ್ಕ್ಸ್, 77. ಇನ್ನು ನೀವು ಅಕಸ್ಮಾತ್ ಈ 5 ಮಾರ್ಕ್ಸ್ನ್ಯಾಗ ನೀವು ಹೆಚ್ಚ ಕಡಿಮೆ ಇನ್ನೂ ಒಂದ್ 2 ಕ್ವಶನ್ ಹಂಗ ಸ್ವಲ್ಪ ಸ್ವಲ್ಪ ಎಕ್ಸ್ಪ್ರೆಷನ್ ಮಾಡಿರಿ ಅಂತಂದ್ರೂ 2-3 ಮಾರ್ಕ್ಸ್ ಬಿದ್ದೈತಂದ್ರೂ 80 ಮಾರ್ಕ್ಸ್ ಬಿತ್ತರಿ. ಆರಾಮಾಗಿ ನಿಮ್ಗೆ ಏನ್ ಸಿಕ್ತ್ರಿ, ಏನ್ ಸಿಕ್ತು? 80. ಎಷ್ಟ್ರಿ? 80. ಇನ್ನು ನಮಗೆ 100ಕ್ಕೆ 100 ಬರ್ಬೇಕು, ಸ್ಟೇಟ್ ಲೆವೆಲ್ ರ್ಯಾಂಕ್ ಬರ್ಬೇಕು. ನಾ ಮೊದಲೇ ಹೇಳ್ಕೊಂತ ಬರತ್ತೀನಿ ಏನಂತೇಳಿ, 1ರಿಂದ 5ರೊಳಗೆ ಸಾಧ್ಯ ಆದಷ್ಟು ನಾವು ಪ್ರಯತ್ನ ಮಾಡೋನು. ಮಾಡೋದೇನು ತಪ್ಪೈತೇನ್ರಿ? ಎಲ್ಲರಿಗೂ ಆಸೆ ಇರ್ತೈತೆ ರ್ಯಾಂಕ್ ಬರ್ಬೇಕಂತೇಳಿ. ಆದ್ರೆ ಅಭ್ಯಾಸ ಮಾಡು ನ್ಯಾಕ್ ಗೊತ್ತಿರ್ಲಾರ್ದಕ್ಕೆ ಏನಾಗ್ತದ್ರಿ, ಈ ಮಿಸ್ಟೇಕ್ ಆಗ್ತದ, ಸ್ಕೋರ್ ಆಗಂಗಿಲ್ಲ. ಯಾರೂ ಹುಟ್ಟುತ್ತಲೇ ಶಾಣೆ ಆಗಿ ಹುಟ್ಟಿರಂಗಿಲ್ಲ. ಬರ್ತಾ ಬರ್ತಾ ನಾವು ವಾತಾವರಣದೊಳಗೆ ಏನು ಮಾಡ್ಬೇಕಾಗ್ತದ, ನಮ್ಮನ್ನು ನಾವು ಬದಲಾಯಿಸ್ಕೊಳ್ಬೇಕು. ಹಂಗಾಗಿರೋದ್ರಿಂದ ಬದಲಾಯಿಸ್ಕೊಂಡು ನಾವೇನು ಮಾಡೋದ್ರಿ, 5 ಮಾರ್ಕ್ಸಿಂದು ವಾರಕ್ಕೆ ಒಂದು ನಾ ಹೇಳ್ಕೊಂತ ಹೋಗ್ತೀನಿ ರೀ. ಆಮೇಲೆ 10 ಮಾರ್ಕ್ಸಿಗೆ ತಿಂಗಳ ತನಕ ಒಂದು ಕ್ವಶನ್ ಕೊಟ್ಕೋತ ಹೋಗಿರ್ತೀನಿ ರೀ. ಅವು ಪಾಯಿಂಟ್ಸ್ ಮೊದಲು ಬೈಹಾಟ್ ಮಾಡಿದ್ರಿ, ಆಮೇಲೆ ಏನು ಮಾಡ್ಕೊಂತ ಹೋಗೋದ್ರಿ, ಬೈಹಾಟ ಓದಿ ಓದಿ ಬರೋದು. ಆಮೇಲೆ ಇನ್ನೂ ಒಂದು ಪಾಲಿಸಿ ಏನಪ್ಪ ಮಾಡೋದು ಅಂತಂದ್ರೆ, ವಾರಕ್ಕೆ ಒಂದು ಸಾರಿ ಸಂಡೇ ಏನು ಮಾಡೋದ್ರಿ, ಸಂಡೇ ಅಂದ್ರೆ ರವಿವಾರ. ರವಿವಾರ ದಿವಸ ಹಳಿದ ಯಾವ್ದಾರೇ ಕ್ವಶನ್ ಪೇಪರ್ ಕೈಯಾಗ ತಗೋದ್ರಿ, ಕೈಯಾಗ ತಗೊಳ್ಳೋದು, ಟೈಮ್ ಹಚ್ಚುದ್ರೆ ಮನಿಯೊಳಗೆ ಗಡಿಯಾರದೊಳಗೆ ಟೈಮ್ ಹಚ್ಚೋದು, ಮನಿಯೊಳಗೆ ಮೊದಲ ಹೇಳಿಡುದು ಏನಂತೇಳಿ, ನಾ ಪ್ರಶ್ನೆಗೆ ಉತ್ತರ ಬಿಡ್ಸಾಕತ್ತೀನಿ, ನಡಕ ಡಿಸ್ಟರ್ಬೆನ್ಸ್ ಮಾಡಬೇಡ್ರಿ. ಯಾವ್ಯಾವ ಕ್ವಶನ್ಗೆ ಆನ್ಸರ್ ಬರ್ತಾವ ನೋಡ್ರಿ, ನೋಡ್ಲಾರ್ದ ನೋಡ್ಲಾರ್ದ ನೀವು ಬರೆದು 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 ಪ್ರಾಕ್ಟೀಸ್ ಮಾಡಿದ್ರಿ ಅತಿ ದುಂಡಗೆ ಅಕ್ಷರ ತಗೋ.
ಈ ಟೈಮ್ ಕಡಿಮೆ ಅದ ನಿಮಗೆ, ಹೌದಾ ಇಲ್ಲ? ಹಂಗಾಗಿರೋದ್ರಿಂದ ನಾವೇನ್ ಮಾಡೋದ್ರಿ, ನೋಡ್ಲಾರ್ದ ಟೈಮ್ ಹಚ್ಚಿ ನಾವು ಏನ್ ಮಾಡೋದಪ್ಪ ಅಂತಂದ್ರ ಅಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡಿದ್ರಿ ಅಂತಂದ್ರ ವಾರ್ಷಿಕ ಪೇಪರ್ನ್ಯಾಗ ನಮ್ಗೆ ಏನು ಈಸಿ ಆಗ್ತದ ಅಂತಂದ್ರ ಟೈಮ್ ಉಳ್ಸೋದು ಕಲಿತೀವಿ ನಾವು. ಯಾಕಂದ್ರೆ ನಮ್ಗೆ 3 ತಾಸು ಒಟ್ಟ ಟೈಮಿಗೆ ಎಷ್ಟು ರೀ? 3 ತಾಸು ಐತಿ. 3 ತಾಸು ಒಳಗೆ ನಾವು ಕ್ವಶನ್ ಪೇಪರ್ 15 ನಿಮಿಷ ಓದ್ಬೇಕಾಗ್ತದೆ. ಕ್ವಶನ್ ಪೇಪರ್ ಓದಬೇಕು ಅಂದ್ರೆ ಯಾವ್ಯಾವ ಕ್ವಶನ್ ಬರ್ತಾವು ಅನ್ಕೊಂತ ನೋಡ್ಕೊಂತ ಹೋಗ್ಬೇಕ್ರಿ. ಪರ್ಫೆಕ್ಟ್ ಯಾವ ಬರ್ತಾವ ನೋಡ್ರಿ, ಅದನ್ನ ಚಾಯ್ಸ್ ಮಾಡ್ಬೇಕ್ರಿ ನಾವು. ಏನ್ ಮಾಡ್ಬೇಕ್ರಿ? ಪರ್ಫೆಕ್ಟ್ ಇದ್ದದ್ದು ಚಾಯ್ಸ್ ಮಾಡ್ಕೊಳ್ಳೋದು. ಮತ್ತು ಅದ್ರಾಗ 5 ಮಾರ್ಕ್ಸಿನ ಕ್ವಶನ್ ಇರ್ತಾವ ನೋಡ್ರಿ, ಟು the point answer ಬರೆಯುವಂಥವು. 5 ಮಾರ್ಕ್ಸಿನ ಪ್ರಶ್ನೆ, 10 ಮಾರ್ಕ್ಸಿನ ಪ್ರಶ್ನೆ ಎಂಥವು ಚಾಯ್ಸ್ ಮಾಡ್ಬೇಕು ಅನ್ನೋದು ಹೇಳಕತ್ತೀವಿ. ಎಂಥವಪ್ಪ ಅಂತಂದ್ರೆ ಪಾಯಿಂಟ್ ಹಾಕಿ ಬರೆಯುವಂಥವು ಇರ್ಬೇಕು. ಪಾಯಿಂಟ್ಲೆಸ್ ಅಂದ್ರೆ ಈಗ ಅಂಶಗಳು ಇರಂಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಮಧ್ಯಂತರ ಸರ್ಕಾರ, ಪ್ರಥಮ ಸಾರ್ವತ್ರಿಕ ಚುನಾವಣೆ, ಇಂಥವಕ್ಕ ಪಟೇಲ್ ಸ್ಕೀಮ್, ಇವಕ್ಕೇನಿಲ್ರಿ ಪಾಯಿಂಟ್ಸ್ಗಳು ಇಲ್ಲ. ಇಂಥ ಕ್ವಶನ್ ಆಯ್ಕೆ ಮಾಡೋದಿಲ್ರಿ. ಯಾವಾಗ ಬೇರೆ ಕ್ವಶನ್ ಪಾಯಿಂಟ್ಸ್ ಒಳಗೆ ಇದ್ದದ್ದು ನಮಗೆ ಬರ್ಯಾಕ ಬರಂಗಿಲ್ಲ ಅಂತ ಅನ್ನಿಸಿರ್ತೈತಿ ನೋಡ್ರಿ, ಆ ಟೈಮ್ನಾಗ ನಾವು ಅದನ್ನ ಏನ್ ಮಾಡೋದ್ರಿ, ಅಂತ ಕ್ವಶನ್ ಚಾಯ್ಸ್ ಮಾಡೋದು. ಇಲ್ಲಪ್ಪ ಅಂತಂದ್ರ ವಿತ್ ಪಾಯಿಂಟ್ಸ್ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಶುರು ಮಾಡೋದು. ಇನ್ನ ನಾವು ಉತ್ತರ ಪತ್ರಿಕೆ ಬರಿತಿರ್ಬೇಕಾದ್ರೆ ಫಸ್ಟ್ ಕ್ವಶನ್ ಇಂದ ಲಾಸ್ಟ್ ಕ್ವಶನ್ ತನ ಸಮಾಧಾನದಿಂದನ ಬರಿತೀವಿ. ಒಮ್ಮೆ ನಮ್ಗೆ 10 ಮಾರ್ಕ್ಸಿನ ಬರ್ತೈತಿ ಅಂತ ಫಸ್ಟಕ್ಕೆ 10 ಮಾರ್ಕ್ಸಿನ ಇಳಿಸ್ಬೇಡ್ರಿ. ಯಾಕಂತಂದ್ರೆ ಕೈಯಾಗ ಮೊದಲು ಸಿಕ್ಕ ಕೂಡಲೇ ಎಲ್ಲಾರು ಪೇಪರ್ ವ್ಯಾಲ್ಯೂಯೇಷನ್ ಮಾಡುವಾಗ ಡೀಪ್ ಆಗಿ ಅದನ್ನ ಒಂದೊಂದು ಎಳಿ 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 ಅಕ್ಷರ ಬಿಚ್ಚಿ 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 ನೋಡಿ ಓದ್ತಿರ್ತಾರೆ. ಓದ್ತಿರ್ಬೇಕಾದ್ರೆ ನಮ್ಗೆ ಅಲ್ಲಿ ಏನಾಗ್ತದ್ರಿ, 10 ಬೀಳೋ ಜಾಗದಾಗ 9, 8, 7 ಬಂತಂದ್ರೆ ಸ್ಟೇಟ್ ಲೆವೆಲ್ ನಮ್ಗೆ ರ್ಯಾಂಕ್ ತೊಗೊಳಕ್ ಆಗ್ತದ್ರಿ? ಆಗಲ್ಲ. ಮತ್ತು ನಾವು ಒಂದು ಮಾರ್ಕ್ಸಿಂದ ಸ್ಟಾರ್ಟ್ ಮಾಡ್ಬೇಕು. ಮಾಡ್ತಿರ್ಬೇಕಾದ್ರೆ ಈಗ ಮೊನ್ನೆ ಮಿಡ್ ಟರ್ಮ್ ಎಕ್ಸಾಮ್ನಾಗ ನಾನು ನೋಡಿದೆ. ಏನು ನೋಡಿದಪ್ಪ ಅಂದ್ರೆ ಒಂದೇ ಪ್ರಶ್ನೆ ಎರಡೆರಡು ಸರಿ ಮೂರು ಮೂರು ಸರಿ ರಿಪೀಟ್ ಮಾಡಿದ್ದು ಕಾಣ್ತದೆ. ಯಾವಾಗಲೂ ನಮ್ಮ ಗೌರ್ಮೆಂಟ್ ಏನು ಆರ್ಡರ್ ಮಾಡಿರ್ತದಪ್ಪ ಅಂತಂದ್ರೆ ಫಸ್ಟ್ ಟೈಮ್ ಏನು ಬರ್ದಾರಲ್ಲ ಅದೇ ಆಪ್ಷನ್ ನಾವು ಹಿಡ್ದ ಕರೆಕ್ಟ್ ಇದ್ರೆ ಕರೆಕ್ಟ್ ಹಾಕ್ರಿ, ತಪ್ಪಿದ್ರೆ ತಪ್ಪು ಹಾಕ್ರಿ ಅಂತ ಇರ್ತದೆ. ನೀವು 10 ಸರಿ ಬರೆದ್ರು ಅದಕ್ಕೆ ಕಿಮ್ಮತ್ತ ಇಲ್ಲ. ಅದಕ್ಕೆ ಏನೋ ಬರೆದಿದ್ರೆ ತಿಳ್ಕೊಂಡು ಫಸ್ಟ್ ಟೈಮ್ ವಿಚಾರ ಮಾಡಿ ಬರಿಬೇಕು. ಮತ್ತು ಆಪ್ಷನ್ ಅಲ್ಲೇ ಮೊದಲೇ ಕೊಟ್ಟಿರೋದ್ರಿಂದ ನೀವು ಈಗಾಗಲೇ ಇಷ್ಟು ಕ್ವಶನ್ ಬೈಹಾರ್ಟ್ ಮಾಡಿರೋದ್ರಿಂದ ನಿಮ್ಗೇನಾಗ್ತದ, ಅನುಕೂಲ ಆಗ್ತದೆ. ಅದಕ್ಕೆ ಸಂಡೇ ಒಂದು ಸರಿ ಕಂಪಲ್ಸರಿ ಹಳಿ ಕ್ವಶನ್ ಪೇಪರ್ ಏನು ಮಾಡಿದ್ರಿ, ಮೊದಲ ತೆಗಿದ್ರಿ. ಯಾಕಂದ್ರೆ ಈಗ ಒಂದು ವರ್ಷಕ್ಕೆ 3 ಕ್ವಶನ್ ಪೇಪರ್, 3 ವರ್ಷಕ್ಕೆ ನಮಗೆ 9 ಕ್ವಶನ್ ಪೇಪರ್ ಸಿಗ್ತಾವೆ. 9 ಕ್ವಶನ್ ಪೇಪರ್ ಬಿಡಿಸಿದ್ರಿ ಅಂತಂದ್ರೆ ನಿಮ್ಗೊಂದು ಮತ್ತಾರು ಇಲ್ವೇ ಇಲ್ಲ. ಇನ್ನೂ ಒಂದು ಮೊನ್ನೆ ನಾನು ನಿಮ್ಗೆ ಗ್ರೂಪ್ನ್ಯಾಗ ಏನು ಮಾಡಿದಪ್ಪ ಅಂತಂದ್ರೆ, ನಮ್ಮ PU ಬೋರ್ಡ್ದವ್ರು KSSEB ಅಂತ ಹೇಳಿ ಒಂದು ಐತಿ. PU ಬೋರ್ಡ್ದವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ ಮಾಡೆಲ್ ಕ್ವಶನ್ ಪೇಪರ್ ಬಿಟ್ಟಾರೆ. ನೀವು ತೆಗೆದು ನೋಡಿದ್ರಿ? ಅದ್ರೊಳಗೆ ಏನು ಕ್ವಶನ್ ಬಂದವಲ್ಲ, ಆ ಕ್ವಶನ್ಸ್ ಜಾಸ್ತಿ ಅಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಆಯ್ಕೆ ಮಾಡ್ತಾರೆ. ಯಾವ ಕ್ವಶನ್ ಆಯ್ಕೆ ಮಾಡ್ತಾರ್ರಿ? ಈಗೇನ PU ಬೋರ್ಡ್ನಿಂದ ಕ್ವಶನ್ಸ್ ಬಿಟ್ಟಾರ, ಆ ಕ್ವಶನ್ಸ್ ಅಲ್ಲಿ ಏನ್ ಮಾಡ್ತಾರ್ರಿ, ಹೆಚ್ಚಾಗಿ ತಗೊಳ್ತಾರ. ಹಂಗಾಗಿರೋದ್ರಿಂದ ಅವು ಸ್ವಲ್ಪ ಏನ್ ಮಾಡ್ಕೊಳ್ಬೇಕು, ನಾವು ನೋಡ್ಕೊಳ್ಬೇಕು. ಮತ್ತು ನಾ ಈಗಾಗಲೇ ನಿಮಗೆ ಹ್ಯಾಂಡ್ಬುಕ್ಗೆ ಸಂಬಂಧಿಸಿದಂಗೆ ಮಾಡೆಲ್ ಕ್ವಶನ್ ಪೇಪರ್ಗಳು ಸಾಕಷ್ಟು ಮೊದಲು ಬರೆಸ್ಬಿಟ್ಟಿದ್ದೀನಿ, ಇನ್ನೂ ಅದಾವ, ಅವುಗಳನ್ನ ನಾವು ನೋಡ್ಕೊಳ್ಳೋಣ. ಹೆಂಗೆ ಜನವರಿ ಬರ್ತದ, ಜನವರಿ ತಿಂಗಳು ನಾವು ಡಿಸೆಂಬರ್ಗೆ ಸಿಲೆಬಸ್ ಕವರ್ ಆಗ್ತದ್ರಿ. ಆಮೇಲೆ ಜನವರಿ ಒಳಗೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಡೈಲಿ ಡೈಲಿ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಹಂಗಾಗಿ ನಿಮಗೆ ಫೆಬ್ರವರಿ ಒಳಗೆ ಏನೂ ತ್ರಾಸ ಇರ್ಲಾರ್ದ ಒಂದೊಂದು ಕ್ವಶನ್ ಪೇಪರ್ ದಿನ ನಾ ಕೊಡ್ತೀನಿ. ಏನು ಮಾಡ್ತೀನಿ, ನೀವು ತಪ್ಸಿದ್ರಿ ಸ್ಕೋರ್ ಆಗೋದಿಲ್ಲ. ಮನ್ಯಾಗ ಕೂತ್ ಓದ್ತೀವಿ ಅಂತೇಳಿ ನೀವೇನು ಮಾಡ್ತೀರಿ, ಮನ್ಯಾಗ ಕೂತ್ ಬಿಡ್ತೀರಲ್ಲ, ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ಡೈಲಿ ಇಲ್ಲಿ ಬಂದ್ರಿ ಅಂತಂದ್ರೆ ಅಟ್ಲೀಸ್ಟ್ ಒಂದು ತಾಸು 1.5 ತಾಸು ತನ ನಾನು ನಿಮ್ಗೆ ಒಂದೊಂದು ಕ್ವಶನ್ ಪೇಪರ್ ಒಂದ್ ದಿವಸ ಅರ್ಧ ಬಿಡಿಸ್ರಿ, ಇನ್ನೊಂದು ದಿವಸ ಅರ್ಧ ಬಿಡಿಸ್ರಿ ಅಂತ ಹಿಂಗೆ ಮಾಡಿದ್ದ ಆದ್ರೆ ನಿಮಗೆ ಭಾಳ ಕ್ವಶನ್ ಪೇಪರ್ಗಳು ಬಿಡಿಸ್ದಂಗೆ ಆಗ್ತದೆ. ಹಂಗಾಗಿ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ 80ಕ್ಕೆ 80 ಮಾರ್ಕ್ಸ್ಗಳು ನಿಮ್ಮ ಜೇಬ್ನ್ಯಾಗ ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು 100ಕ್ಕೆ 100 ಬರ್ಬೇಕಂತಂದ್ರೆ ಅಸೈನ್ಮೆಂಟ್ ಈಗಾಗಲೇ ಅದ, ಆಮೇಲೆ ನಿಮ್ದೇನು ಅಟೆಂಡೆನ್ಸ್ ಅದ ಅದಕ್ಕೆ 5 ಮಾರ್ಕ್ಸ್ ಅದ ರೀ. ಆಮೇಲೆ ನೀವು ಏನು ಈಗ first test, second test, mid term 3 ಟರ್ಮ್ಗೆ ಸಂಬಂಧಿಸಿದಂಗೆ ಏನು ಎಕ್ಸಾಮ್ ಅದ ಅದ್ರೊಳಗೆ ಯಾವ್ದಾರ ಎರಡು ನಮ್ಮ PU ಬೋರ್ಡ್ದಿಂದ ಕಂಪ್ಯೂಟರ್ ಸೆಕ್ಷನ್ ಅದ ನೋಡ್ರಿ, ಯಾವ್ದು ಟಾಪ್ ಮೋಸ್ಟ್ ಸ್ಕೋರ್ ಆಗೈತಿ ಅದನ್ನ ಹಿಡಿತಾರೆ. ಮಕ್ಕಳಿಗೆ ಅನ್ಯಾಯ ಯಾರೂ ಮಾಡಂಗಿಲ್ರಿ. ಅದನ್ನ ಹಿಡಿದು ಏನು ಮಾಡ್ತಾರಪ್ಪ ಅಂತಂದ್ರೆ ನಿಮ್ಗೆ ಇಂಟರ್ನಲ್ ಮಾರ್ಕ್ಸ್ 10ಕ್ಕೆ ಎಷ್ಟು ಕೊಡ್ಬೇಕು. ಈಗ ಫಾರ್ ಎಕ್ಸಾಂಪಲ್ 40ಕ್ಕೆ 40 ಎರಡು ಟೆಸ್ಟ್ನಾಗ ತೊಗೊಂಡ್ರೆ ತಿಳಿರಿ, ಈಗ ಮಿಡ್ ಟರ್ಮ್ ಅಂದ್ರೆ ಆಗೋಗೈತಿ, 80ಕ್ಕೆ 80 ತೊಗೊಳಕ್ ಆಗಿಲ್ಲ ನಿಮ್ಗೆ. ಹಂಗಾಗಿರೋದ್ರಿಂದ ಟೆಸ್ಟಿಗೆ ಫಸ್ಟ್ ಯಾರು 40 ತೊಗೊಂಡ್ರಿ, ಈಗ ಮತ್ತೆ ಇನ್ನು ಎರಡನೇ ಟೆಸ್ಟ್ ಆಗ್ತೈತೆ ನೋಡ್ರಿ, ಅವಾಗ 40 ತೊಗೊಂಡ್ರಿ ಅಂದ್ರೆ 10 ಮಾರ್ಕ್ಸ್ ಅದು ಕಂಪಲ್ಸರಿ ಹಿಡಿತಾರೆ. ಆ 10, ಇವು 10, 20, ಇದು 80, ಎಷ್ಟಾಯ್ತು ರೀ? 100 ಮಾರ್ಕ್ಸ್ ನಮ್ಮ ಪೊಲಿಟಿಕಲ್ ಸೈನ್ಸ್ನಾಗ ಬಂತು. ಹಾಗೆ ನಮ್ಮದು English, history, economics, political science, sociology, Kannada ಇಷ್ಟು ನೀವು 6 ವಿಷಯಕ್ಕೆ ಸಂಬಂಧಿಸಿದಂಗೆ ಡಿವೈಡ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಗೇನಾಗ್ತದ್ರಿ, ಔಟ್ ಆಫ್ ಔಟ್ ತೊಗೊಳ್ಳಿಕ್ಕೆ 80 ದಿವಸದೊಳಗೆ ಇಡೀ ವರ್ಷ ಅಭ್ಯಾಸ ಮಾಡಿಲ್ಲಂದ್ರೂ ಖಾಲಿ ತಿರುಗಾಡೀನಿ, ನನಗೆ ಒಂದು ಅಕ್ಷರ ಬರೋದಿಲ್ಲ ಅನ್ನೋಂಥವ್ರು ಮೊದಲಾಗಿ ನಾವೇನು ಮಾಡ್ಬೋದ್ರಿ, ಇಲ್ಲೇ ಸ್ಕೋರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅರ್ಥ ಆಯ್ತಾ? ಓಕೆ, ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ನಾ ಓದೋರಿಗೆ ಹೇಳಕತ್ತೀನಿ ರೀ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Okay, thank you.